ಸರ್, ನಾನು ನೋಡಿ ಸರ್, ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ, ಒಬ್ಬ ಶಾಸಕನಾಗಿ ಪ್ರಜಾಪ್ರಭುತ್ವದಲ್ಲಿ ಇವತ್ತು ಏನು ಮಾತಾಡಬೇಕು ಅದು ಆಲ್ರೆಡಿ ನಾನು ಮಾತಾಡಿದ್ದೀನಿ. ನಾನು ಯಾರ ಹಂಗಲ್ಲೂ ಕೂಡ ನಾನು ಇದಿಲ್ಲ. ನನ್ನ ಏನು ಸ್ವಇಚ್ಛೆಯಿಂದ ಏನು ಮಾತಾಡಿದ್ದೀನಿ. ನಮಗೆ ಮುಜುಗರ ಆಗ್ತಾ ಇದೆ, ನಮಗೆ ಕೇಳ್ಕೊಳ್ಳೋಕೆ ಆಗ್ತಾ ಇಲ್ಲ. ಈ ಕೂಡಲೇ 19 ಜನ ಶಾಸಕರು ಬೇಕಾ ಇಲ್ಲ ಕುಟುಂಬ ಬೇಕಾ ತೀರ್ಮಾನ ಮಾಡತಕ್ಕಂಥ ಸಮಯ ಬಂದಿದೆ ಅಂತ ನಾನು ಆಲ್ರೆಡಿ ಟ್ವೀಟ್ ಮೂಲಕ ಹೇಳಿದ ತಕ್ಷಣ ಅವತ್ತು ನೈಟೇ ಕೋರ್ ಕಮಿಟಿ ಮಾಡಿ ಅವರು ಉಚ್ಚಾಟನೆ ಮಾಡಿದ್ದಾರೆ. ಸೊ ಇವತ್ತು ಯಾವ ಒಂದು ಘಟನೆನ ಯಾರೂ ಕ್ಷಮಿಸುವಂಥ ಘಟನೆ ಅಲ್ಲ ಅದು. ಯಾಕೆಂತಂದ್ರೆ ಇದು ಮಹಾ ಅಪರಾಧ ಅದು, ಆಯ್ತಲ್ವಾ? ಸೊ ಅದೇನು ಹೇಳ್ತಾರಲ್ಲ, ಅದು ಮನಿ ಟ್ರಾಪ್ ಅಲ್ಲ, ಹನಿ ಟ್ರಾಪ್ ಅಲ್ಲ, ಅದೊಂಥರ ಸೆಲ್ಫ್ ಟ್ರಾಪ್ ಅದು, ಆಯ್ತಲ್ವಾ? ಅವರೇ ಸ್ವಇಚ್ಛೆಯಿಂದ ಮಾಡ್ಕೊಳ್ತಕ್ಕಂಥ ಟ್ರಾಪು. ಕಾನೂನು ರೀತಿಯಲ್ಲಿ ಯಾರು ದೊಡ್ಡವರಲ್ಲ, ಅಥವಾ ಕಾನೂನು ರೀತಿಯೆಲ್ಲ ನಾವು ಚಿಕ್ಕವರೇ. ಕಾನೂನು ರೀತಿಯಲ್ಲಿ SIT ಬಂದು ಫೇಸ್ ಮಾಡಿ ಇವತ್ತೇನು ಅವರು ವಿಡಿಯೋ ಮೂಲಕ ಹೇಳಿದ್ದಾರೆ, ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ SIT ಬರ್ತೀವಂತ. SIT ಬಂದು ಅವತ್ತೇನು SITನ ಫೇಸ್ ಮಾಡಲಿ, ಮುಂದಿನ ಕಾನೂನು ಕ್ರಮ ಸರ್ಕಾರ ಕೈಗೊಳ್ಳುತ್ತೆ. ಅವರೇ ಬಾಯ್ ಬಿಡ್ಬೇಕಲ್ಲ, ಸತ್ಯ ಬರಬಿಡ್ಬೇಕಂತ ಅವರೇ ಬಾಯ್ ಬಿಡ್ಬೇಕಲ್ಲ. ಇವತ್ತು ಏನಾಗಿದೆ ಅಂದರೆ, ಬಹುಶಃ ಏನಾದರೂ ಅವ್ರು ಹೋಗದೆ ಇಲ್ಲೇ ಇದ್ದಿದ್ರೆ ಇಷ್ಟೊತ್ತಿಗೆ ಎಲ್ಲ ಥರ ನ್ಯಾಯ ಸಿಗ್ತಾ ಇತ್ತು. ಅಂದರೆ I mean ಸತ್ಯಾಸತ್ಯ ಹೊರಬೀಳ್ತಾ ಇತ್ತು. ಅವ್ರು ಹೋಗಿದ್ದೇ ದೊಡ್ಡ ಅಪರಾಧ ಆಯ್ತು ನಮಗೆ. ಇವತ್ತು ಹೋಗಿದ್ದೆ, ಅವ್ರು ಆಚೆ ಹೋಗಿದ್ದು ದೊಡ್ಡ ಅಪರಾಧ ಆಯಿತು. ಇವತ್ತು ಬಂದು ಫೇಸ್ ಮಾಡಲಿ, ಫೇಸ್ ಮಾಡಿದಾದ್ಮೇಲೆ ಗೊತ್ತಾಗುತ್ತೆ ಸತ್ಯ ಮತ್ತು ಅಸತ್ಯ ಗೊತ್ತಾಗಬೇಕಾದ್ರೆ ಬಂದು ಫೇಸ್ ಮಾಡಲಿ. ಅದಕ್ಕೆಲ್ಲರೂ ಸಮ್ಮತ ಇದೆ. ಅದು ಏನು ತಪ್ಪು ಮಾಡಿದ್ರೆ ಖಂಡಿತವಾಗಿ ಶಿಕ್ಷೆ ಆಗಲಿ ಅಂತ ನಾವು ಕೇಳ್ಕೊತೀವಿ. ನೋಡಿ, ಯಾವುದೋ ಒಂದು ನಿರೀಕ್ಷೆಯಲ್ಲಿ ಹೋಗ್ತೀವಿ, ಒಂದು ಕಹಿ ಘಟನೆ ಆಗುತ್ತೆ. ಬಹುಶಃ ನಮಗೆ ಮೊದಲೇ ಗೊತ್ತಾಗಿರೋ ಅದು ಬೇರೆ ಥರ ಆಗ್ತಾ ಇತ್ತು. ಎಲ್ಲೋ ಒಂದು ಕಡೆ ನಮಗೂ ಒಂಥರ ಮುಜುಗರ ಆಯಿತು, ಇಲ್ಲ ಅಂತ ಹೇಳ್ತಾ ಇಲ್ಲ, ಡಿಪೆಂಡ್ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ.